ಬರ ಕರೆಕ್ಟಾಗಿ ಅಡ್ರೆಸ್ ಹೇಳಕ್ ಬರಲ್ವೇನ್ರ ನಿಮ್ಗೆ?
ಹೌದು, ಇದು ಹಳ್ಳಿ ಮರ ಅಂದ್ರೆ ಸರ್
ಲೇ ಲೇ ಹಳ್ಳಿ ಮರ ಹಳ್ಳಿ ಮರ ಅಂದ್ಬಿಟ್ರೆ ಎಲ್ಲ ಊರಲ್ಲೂ ಹಳ್ಳಿ ಮರ ಇರ್ತತೆ.
ಇದು ಗಾಣದ ಹಳ್ಳಿ ಮರ ಅಂತಾರಲ್ಲ ಸರ್.
ಹಾ ಬಾ.
ಬ್ಯಾಟ್ರಿ ಕೊಡಂಗೆ ಅವ್ರಿಗೆ.
ನೋಡೋಣ ಕೂತದೆ.
ಟಾರ್ಚ್ ಟಾರ್ಚ್ ಕೊಡು.
ಜೈ ಶ್ರೀರಾಮ್, ಜಯ ಆಂಜನೇಯ. ಕೊಳಕ್ ಮಂಡ್ಲ ಹಾವು ಅದು ಬುಸ್ ಬುಸ್ ಅಂತದೆ.
ಹಾಂ ಸರ್, ಅದೇ ಅವಾಜ್ ಹೊಂಟದ ಒಂಥರ ಸರ್.
ಜೈ ಶ್ರೀರಾಮ್. ಖುಷಿ ಆಯ್ತಾ ಈಗ?
ಹಾಂ ಸರ್, ಖುಷಿ ಆಯ್ತು.
ನೆಮ್ಮದಿಯಾಗಿ ನಿದ್ದೆ ಮಾಡ್ರಿ, ಅರ್ಥ ಆಯ್ತಾ?
ಹಾಂ ಸರ್. ಹಾಂ ಸರ್ ಸರ್
ನಿದ್ದೆ ಮಾಡ್ರಿ ನೆಮ್ಮದಿಯಾಗಿ. ಜೈ ಶ್ರೀರಾಮ್ ಹೇಳೋ, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಸರ್.
ಬರ ಕರೆಕ್ಟಾಗಿ ಅಡ್ರೆಸ್ ಹೇಳಕ್ ಬರಲ್ವೇನ್ರ ನಿಮ್ಗೆ?
ಹೌದು, ಇದು ಹಳ್ಳಿ ಮರ ಅಂದ್ರೆ ಸರ್
ಲೇ ಲೇ ಹಳ್ಳಿ ಮರ ಹಳ್ಳಿ ಮರ ಅಂದ್ಬಿಟ್ರೆ ಎಲ್ಲ ಊರಲ್ಲೂ ಹಳ್ಳಿ ಮರ ಇರ್ತತೆ.
ಇದು ಗಾಣದ ಹಳ್ಳಿ ಮರ ಅಂತಾರಲ್ಲ ಸರ್, ಹಿಂಗೆ ಅವ್ರು.
ಹಾ, ನೀನು ಹಾ ನೀನ್ ಗಾಣಗರ್ಪಳ್ಳಿ ಹಳ್ಳಿ ಮರ ಅಂತ ಹೇಳ್ಬೇಕು.
ಹೌದು
ನಾನು ಹಳ್ಳಿ ಮರ ಅಂತ ಹೇಳಿದ್ರೆ ಎಷ್ಟು ಕಡೆ ಸುಮಾರು ಒಂದು ಎರಡು ಎರಡೂವರೆ ಕಿಲೋಮೀಟರ್ ಸುತ್ಕೊಂಡು ಅಲ್ವೇನಾ?
ಹೌದು ಹೌದು ಸರ್.
ಹಾ, ಬೆಳಗಿನ ಜಾವ ನೋಡು, ನಾವು ಮಲ್ಕೊಳ್ಳೋದೇ ಒನ್ ಅವರ್ ಎರಡು ಅವರ್ ಕಣ.
ಹೌದು ಹೌದು ಸರ್, ಮೊನ್ನೆ ಭೀ ನಾ ದಿನ ವಿಡಿಯೋ ನೋಡ್ತೀನಿ ಸರ್.
ಹಾ ಹಾ
ಭಾಳ ದೂರ ದೂರ ಹೋಗ್ತೀನಿ ಸರ್ ನಾನು ವಿಡಿಯೋ.
ಹ್ಞೂ ಎಷ್ಟು ದೂರ ಆದ್ರೂ ಹೋಗ್ತೀನಿ, ಯಾವ ಟೈಮಲ್ಲಿ ಕರೆದ್ರು.
ಹೌದು
ಕರೆಕ್ಟಾಗಿ ಅಡ್ರೆಸ್ ಹೇಳ್ಬೇಕಲ್ವೇನಪ್ಪ? ನೋಡೋಣ, ನಾವು ರಾತ್ರಿ ಹೊತ್ತು ಈ ಹಸುಗಳ್ನ ಕದಿಯಕ್ ಬರ್ತಾರೆ, ಹಾ ಅದನ್ನೆಲ್ಲ ನೋಡ್ಕೊಂಡಿರ್ತೀವಿ, ಮಲ್ಕೊಳ್ಳೋದೇ ಇಲ್ಲ.
ಹೌದು ಹೌದು.
ಎಲ್ಲಿಲ್ಲ ಒಳಗೇನೇನಾ?
ಹಾಂ, ಒಳಗಡೆ ಐತೆ ಸರ್.
ಮಕ್ಕಳೆಲ್ಲ ಬೆಳಗ್ಗೆ ಪಾಪ ನಿದ್ದೆ ಮಾಡಿಲ್ವ ರಾತ್ರಿಯಿಂದ?
ಹ್ಞೂ.
ನಿದ್ದೆ ಮಾಡಿಲ್ವನ್ರೋ ಪುಟ್ಟ? ಹೌದಾ? ಚಪ್ಪಲಿ ಹಾಕೊಂಡ್ ಬರ್ಬೋದಾ?
ಹಾಂ, ಹಾಕೊಂಡು ಹೋಗಿ ಸರ್, ಏನು ತೊಂದರೆ ಇಲ್ಲ.
ಜೈ ಶ್ರೀರಾಮ್. ಬಾ ಒಳಗೆ. ಹಾಂ, ಅದೊಂಚೂರು ಟಾರ್ಚ್ ಹಾಕಮ್ಮ ಅದರಲ್ಲಿ ಫೋನಲ್ಲಿ. ಓಹೋ, ಮಗು ಮಲ್ಕೊಂಡಿಲ್ವೇನೋ ರಾತ್ರಿ?
ಮೂರು ನಾಲ್ಕು ಮಲ್ಕೊನಿಲ್ಲ ಸರ್. ಅದು ನಾ ನಾ ಮೂರುವರೆಗೆ ಹಿಂಗೆ ಬಂದ ಸರ್ ಅದು ಒಳಗಡೆ ಅದು.
ಹಾಂ,
ಹಿಂಗಾಗಿ ಕರೆಕ್ಟ್ ಬರೋದಕ್ಕೆ ಅದು ನಂಗೆ ಫ ಆವಾಜ್ ಬಂತು. ಅವಾಗ ನಮ್ಮ ಹೆಣ್ಮಕ್
ಬೆಳಗ್ಗೆಯಿಂದ ಕರೆಕ್ಟ್ ಬೆಳಗಿನ ಜಾವ ಮೂರುವರೆಗೆ.
ಹಾಂ, ಮೂರುವರೆ ಸರ್.
ಹಾಂ, ಏನಾವು ಗೊತ್ತಾ?
ಅದು
ಬಾ ಮೇಲೆ ಒಂಚೂರು ಬೆಳಕು ಕೊಡು. ಎಲ್ಲ ಆಫ್ ಆಯ್ತು ನೋಡಮ್ಮ, ಲೈಟ್ ಆಫ್ ಆಯ್ತು ನೋಡಮ್ಮ. ಪುಟ್ಟ, ನೀನು ನೋಡ್ದೆ ನಾವ್ನಾ?
ನೋಡಿ ನಾನು ಅವೇನು ನೋಡಿ ನಾನು.
ಕೊಡಮ್ಮ. ಹ್ಞೂ, ಕೊಳಕ್ ಮಂಡ್ಲ. ಬಾ ಇಲ್ಲಿ ಹತ್ರ ಬಾ.
ಹಾಂ ಹಾಂ ಸರ್.
ಹೆಂಗೆ ಅಕ್ಕಮ್ಮ, ಬೈ ಬಾ.
ಬ್ಯಾಟ್ರಿ ಕೊಡಂಗೆ ಅವ್ರಿಗೆ.
ಹಾಕ್ತೀನಿ.
ಕೂತದೆ.
ಟಾಚ್ ಟಾರ್ಚ್ ಕೊಡು.
ಜೈ ಶ್ರೀರಾಮ್, ಜಯ ಆಂಜನೇಯ. ಕೊಳಕ್ ಮಂಡ್ಲ ಹಾವು ಅದು ಬುಸ್ ಬುಸ್ ಅಂತದೆ.
ಹಾಂ ಸರ್, ಅದೇ ಅವಾಜ್ ಹೊಂಟಿದ್ದು ಒಂಥರ ಸೌಂಡ್.
ಹ್ಮ್ ಬಾ.
ಬ್ಯಾಟ್ರಿ ಕೊಡು ಹಂಗೆ ಅವ್ರಿಗೆ.
ಕೂತದೆ.
ಟಾರ್ಚ್ ಟಾರ್ಚ್ ಕೊಡು.
ಜೈ ಶ್ರೀರಾಮ್, ಜಯ ಆಂಜನೇಯ. ಕೊಳಕ್ ಮಂಡ್ಲ ಹಾವು ಅದು ಬುಸ್ ಬುಸ್ ಅಂತದೆ.
ಹಾಂ ಸರ್, ಅದೇ ಅವಾಜ್ ಹೊಂಟಿದ್ದು ಒಂಥರ ಸೌಂಡ್.
ಹ್ಮ್
ಅಲ್ಲಿ ಅವ್ರಿಗೆ ಕೊಡು ಸರ್. ಈ ಕಡೆ ಬನ್ನಿ ಇಲ್ಲಿ.
ನಾವು ರಾತ್ರಿ ಹೊತ್ತು ನಿದ್ದೆನೆ ಮಾಡಿರಲ್ಲ ಕಣೋ.
ಹೌದು ಹೌದು ಸರ್.
ಏನ್ ಗೊತ್ತಾ, ಒಂದ್ ಗಂಟೆ ಎರಡ್ ಗಂಟೆ ರಾತ್ರಿ ಈ ಹಸು ಕಳ್ಳರುಗಳು ಬರ್ತಾರಲ್ಲಪ್ಪ ರಾತ್ರಿ ಹೊತ್ತು.
ಹೌದು ಸರ್, ನಾವು ಡೈಲಿ ನೋಡ್ತೀನಿ ಸರ್ ನಿಮ್ಮ ಇದು ಹಸುಗಳಿಗೆ ಊಟ.
ಆ ಸುಮಾರು ಒಂದು ನೂರಾರು ಹಸುಗಳು ಇರ್ತಾವಲ್ಲ, ನೈಟ್ ಹೊತ್ತು ಎಲ್ಲಾದ್ರೂ ಸೌಂಡ್ ಆದ್ರೆ ಸಾಕು ಈಚೆ ಎದ್ದು ಬರ್ತಾ ಇರ್ತೀವಿ ನಾವು.
ಹಾಂ, ಊಟ. ಹ್ಞೂ, ಹೌದು ಸರ್.
ಎಲ್ಲ ಬೆಳಗ್ಗೆ ಹೊತ್ತು ಒಂದು ಟೈಮಲ್ಲಿ ಒಂದ್ ಅವರ್ ಎರಡು ಅವರ್ ಮಲಗಿದ್ರೆ ಹೆಚ್ಚು.
ಹೌದು ಸರ್, ಅವು ಹಸುಗಳಿಗೆ ಊಟ ಅದು ಹಾಕ್ತಿರಲ್ಲ ಸರ್, ನೋಡ್ತೇನೆ ನಾನು.
ಅಲ್ಲೊಂದು ಅಲ್ಲಿಂದ ಬಂದಿರೋದು.
ಕಡೆ ತುಂಬ ಫಾಸ್ಟ್ ಅದ ಸರ್.
ಫಾಸ್ಟಾಗಿ ಹೋಯ್ತಾವಪ್ಪ, ಒಂದೇ ಇರ್ತದಾ?
ಹಾಂ, ಕಡೆ
ಹಾ,
ತುಂಬ ಫಾಸ್ಟ್,
ಎಷ್ಟು ಫಾಸ್ಟಾಗಿ ನುಗ್ತದದು. ಹಾ, ಅದು ಬುಸ್ ಬುಸ್ ಅಂತದೆ.
ತುಂಬ ಫಾಸ್ಟ್.
ಬಾ ನೀನು ಬಾ ನೋಡು, ರೆಡಿ.
ಹಾಂ ಹಾಂ ಸರ್.
ಕಡಿಮೆ ಫಾಸ್ಟ್ ಇಲ್ಲ, ಕ್ಯಾಪ್ ಎಲ್ಲ ಅದು ನಿಮ್ಮದು.
ಏ ಅಂಬಿಕಾ, ಡಕ್ಕಣಲ್ಲಿದ? ಹಾಂ, ಕ್ಯಾಪ್ ಡಕ್ಕಣ್ ಡಕ್ಕಣ್.
ಹಾ, ಇಲ್ಲಿ ಇಲ್ಲೇ ಐತೆ ಬಿಡು.
ಹಾಂ
ಜಯ ಆಂಜನೇಯ, ಜೈ ಶ್ರೀರಾಮ್. ಖುಷಿ ಆಯ್ತಾ ಈಗ?
ಹಾಂ ಸರ್, ಖುಷಿ ಆಯ್ತು.
ನೆಮ್ಮದಿಯಾಗಿ ನಿದ್ದೆ ಮಾಡ್ರಿ, ಅರ್ಥ ಆಯ್ತಾ?
ಹಾಂ ಸರ್. ಹಾಂ ಸರಿ ಸರ್.
ನಿದ್ದೆ ಮಾಡ್ರಿ ನೆಮ್ಮದಿಯಾಗಿ. ಜೈ ಶ್ರೀರಾಮ್ ಹೇಳೋ, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಸರ್.
ಒಳ್ಳೇದಾಗ್ಲಿ.
ಹಾಂ, ಒಳ್ಳೆಯದು ಸರ್. ಎರಡು ವರ್ಷದಿಂದ ಫಾಲೋ ಮಾಡ್ಕೋತಿದ್ದೀನಿ ಸರ್ ನಾವು.
Thanks ಅಪ್ಪ.
ಹಾಂ ಸರ್ ಸರ್.